ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮ ವಿಜಿ ಮಾತಾಡ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ ತಿಳಿದ ಹಾಗೆ Kannada Film Chamber ಈ ಒಂದು ಹೊಸ ಸಂಸ್ಥೆ ಅತಿ ವೇಗದಿಂದ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಎಲ್ಲ ಕಲಾಭಿಮಾನಿಗಳನ್ನು, ಪ್ರೇಕ್ಷಕರನ್ನು ಮೀಟ್ ಮಾಡಿ ಅವರ ಅಭಿಪ್ರಾಯಗಳನ್ನು ಪಡೆದು, ಅವರ ಮೆಚ್ಚುಗೆಯನ್ನು ಪಡೆದು, ಅವರ ಬೆಂಬಲದಿಂದ ಎಲ್ಲ ಊರುಗಳಲ್ಲಿ ಜಯಭೇರಿ ಬಾರಿಸುತ್ತಾ ಈಗ ಅಂದರೆ ಇದೇ ತಿಂಗಳು ಹನ್ನೆರಡನೇ ತಾರೀಕು ಬುಧವಾರ ನಿಮ್ಮ ಚಿತ್ರದುರ್ಗಕ್ಕೆ ಪತ್ರಕರ್ತರ ಭವನಕ್ಕೆ ಬಂದು ಪತ್ರಿಕಾಗೋಷ್ಠಿ ಹಾಗೂ ಒಂದು ಪೋಸ್ಟರ್ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಚಿತ್ರದುರ್ಗ ಅಂದರೆ ಮದಕರಿ ನಾಯಕರಾಳಿದ್ದಂತಹ ಒಂದು ಪವಿತ್ರವಾದ ಭೂಮಿ. ಇಲ್ಲಿ ವೀರರು, ಧೀರರು, ಶೂರರು ಮೆರೆದಂಥ ನಾಡು. ಅಂದರೆ ನಮ್ಮ ಚಿತ್ರರಂಗಕ್ಕೆ ಧೀರರು, ವೀರರು, ಶೂರರು ಅಂತಹ ಆ್ಯಕ್ಷನ್ ಹೀರೋಗಳು ಮತ್ತು ಫೈಟ್ ಮಾಸ್ಟರ್ಗಳು ನಿಮ್ಮ ಚಿತ್ರದುರ್ಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಸಿಗ್ತಾರೆ ಅನ್ನತಕ್ಕಂಥ ನಂಬಿಕೆ ನಮಗಿದೆ. ಪ್ರೀತಿಯ ಸ್ನೇಹಿತರೆ, ಹೆಚ್ಚಿನ ರೀತಿಯಲ್ಲಿ ಹನ್ನೆರಡನೇ ತಾರೀಕು ನೀವು ಈ ಸಮಾರಂಭಕ್ಕೆ ಬಂದು ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ತಿಳಿಸಿ, ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ, ಎಲ್ಲ ಅನಿಸಿಕೆಗಳನ್ನು ಕೊಟ್ಟು ನಮ್ಮ ಈ ಫಿಲ್ಮ್ ಚೇಂಬರ್ ಅತ್ಯಂತ ಯಶಸ್ವಿಯಾಗಿ ನಡೀಬೇಕು ಅನ್ನತಕ್ಕಂಥ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿಯ ಪ್ರೋತ್ಸಾಹ, ಉತ್ಸಾಹ ನಮಗೆ ನೀಡಿ ನಮ್ಮನ್ನು ಜಯಭೇರಿಯನ್ನಾಗಿ ಮಾಡಿಸಬೇಕಾಗಿ ವಿನಂತಿಸುತ್ತೇವೆ. ನಮಸ್ಕಾರ.